ಮಕ್ಕಳೇ, ಮಹಾಭಾರತದಲ್ಲಿ ಕುರುಕ್ಷೇತ್ರ ಯುದ್ಧದಲ್ಲಿ ಶರಶಯ್ಯೆಯಲ್ಲಿ ಮಲಗಿದಂತಹ ಭೀಷ್ಮಾಚಾರ್ಯರು ಧರ್ಮರಾಜನಿಗೆ ಆಡಿದಂತಹ ಮಾತುಗಳು ಜಗತ್ತಿಗೆ ಮಾದರಿಯಾದಂಥವುಗಳು, ಆದರ್ಶವಾದಗಳು. ಮನುಷ್ಯನು ಹೇಗೆ ಬದುಕಬೇಕು, ರಾಜನಾದವನು ಹೇಗೆ ಬದುಕಬೇಕು, ಪ್ರಜೆಗಳನ್ನು ಹೇಗೆ ನೋಡಿಕೊಳ್ಳಬೇಕು, ಎಲ್ಲವುಗಳಿಗೂ ಭೀಷ್ಮಾಚಾರ್ಯರು ಧರ್ಮರಾಜನಿಗೆ ನುಡಿದಂತಹ ಹಿತನುಡಿಗಳ ಮೂಲಕ ಹೇಳಿದ್ದಾರೆ. ಕರ್ಮದ ವಿಷಯವಾಗಿ ಗೌತಮಿಯ ಮಗನಿಗೆ ಹಾವು ಕಚ್ಚಿದ್ದನ್ನು ಕುರಿತು ಹೇಳುತ್ತಾ ಆದ್ಯಂತವಾಗಿ ಧರ್ಮರಾಜನಿಗೆ ಹೇಳಿದರು. ನಂತರದಲ್ಲಿ ಧರ್ಮರಾಜನು ಭೀಷ್ಮಾಚಾರ್ಯರ ಪಾದಗಳನ್ನು ಮುಟ್ಟಿ ಕಣ್ಣಿಗೊತ್ತಿಕೊಂಡು, ಅಜ್ಜ, ನನಗೆ ಏನಪ್ಪಣೆ ಎಂದು ಕೇಳಿಕೊಳ್ತಾನೆ. ಭೀಷ್ಮನು, ವತ್ಸ, ಜ್ಞಾನಿಯಾಗು, ತಪೋಧನನಾಗು, ದಾನಶೀಲನಾಗು. ವಿದ್ಯಾವಂತರು, ತಪಸ್ವಿಗಳು, ದಾನಿಗಳು ಲೋಕಪೂಜ್ಯರಾಗಿರುವವರು ಮಾತ್ರವಲ್ಲ, ಇಹದಲ್ಲಿಯೂ ಪರದಲ್ಲಿಯೂ ಸೌಖ್ಯವನ್ನು ಹೊಂದುವವರೇ ಆಗಿರುವರು. ಅನ್ನದಾನ ಮಾಡಿದರೆ ಪ್ರಾಣದಾನ ಮಾಡಿದ ಹಾಗೆ. ವೇದಾಧ್ಯಯನ, ಇಂದ್ರಿಯ ಜಯ, ವೈರಾಗ್ಯಗಳಿಗೆ ಶ್ರೇಷ್ಠತೆಯಲ್ಲಿ ದಾನವು ಏನೇನೂ ಕಡಿಮೆಯಲ್ಲ. ಬಿತ್ತದೆ ಮಳೆಯಾಗೋದಿಲ್ಲ. ದಾನದಿಂದ ಭೋಗವು, ವೃದ್ಧರ ಸೇವೆಯಿಂದ ಪ್ರಜ್ಞೆಯು, ಅಹಿಂಸೆಯಿಂದ ದೀರ್ಘಾಯುಷ್ಯು ಹೆಚ್ಚುತ್ತದೆ ಎಂದು ತಿಳಿದವರು ಹೇಳುತ್ತಾರೆ. ಇದನ್ನು ಮಹರ್ಷಿ ವ್ಯಾಸರು ಮೈತ್ರೇಯರಿಗೆ ಹೇಳಿದ್ದರು. ಆದುದರಿಂದ ದಾನ ಮಾಡು, ಧರ್ಮಶ್ರೇಷ್ಠರನ್ನು ಸೇವೆ ಮಾಡು, ಅಹಿಂಸಾ ನಿರತನಾಗಿರು, ಒಳ್ಳೆಯದನ್ನೇ ಮಾಡಬೇಕು, ಆಡಬೇಕು, ಎಣಿಸಬೇಕು. ಯಾವ ಪ್ರಾಣಿಯೇ ಆದರೂ ಅದು ಹುಟ್ಟಿದೊಡನೆಯೇ ಅದರ ಸ್ವಭಾವಗಳು, ಕಷ್ಟ ಸುಖಗಳು ನಿರ್ಧರಿತವಾಗಿರುತ್ತದೆ. ಆದುದರಿಂದ ಸತ್ಕಾರ್ಯದಲ್ಲಿ ವಿಶ್ವಾಸವನ್ನು, ಶ್ರದ್ಧೆಯನ್ನು ಇಡಬೇಕು. ಕಾಲವು ಬುದ್ಧಿಯಲ್ಲಿ ಪ್ರವೇಶಿಸಿ ಅದು ಧರ್ಮ ಧರ್ಮಗಳಲ್ಲಿ ಪ್ರವರ್ತಿಸುವಂತೆ ಮಾಡುತ್ತದೆ. ಧರ್ಮವೇ ಜಯವನ್ನು ತರುತ್ತದೆ, ಶ್ರೇಯಸ್ಸಿಗೂ ಕಾರಣವಾಗುತ್ತದೆ ಎಂದು ನುಡಿದರು. ಹೀಗೆ ಭೀಷ್ಮಾಚಾರ್ಯರು ಧರ್ಮದಂತೆ ನಡೆಯುವುದರ ಬಗ್ಗೆ ಧರ್ಮರಾಜನಿಗೆ ಹೇಳ್ತಾರೆ. ಧರ್ಮರಾಜನು ಭೀಷ್ಮನಿಂದ ಅನುಗ್ರಹಿತನಾಗಿ ಸಂದೇಹಗಳನ್ನೆಲ್ಲ ಪರಿಹರಿಸಿಕೊಂಡು ತಿಳಿಯಬೇಕಾದುದೆಲ್ಲವನ್ನು ತಿಳಿದುಕೊಂಡು ಕೃತಕೃತ್ಯನಾದನು. ಹಾಗೆಯೇ ಧರ್ಮರಾಜನು ಭೀಷ್ಮರಲ್ಲಿ ಶ್ರೀಕೃಷ್ಣನೊಂದಿಗೆ ಪಟ್ಟಣಕ್ಕೆ ಹೋಗಲು ಅನುಜ್ಞೆಯನ್ನು ಬೇಡಿದನು. ಭೀಷ್ಮನು, ಧರ್ಮಕುಮಾರ, ಇನ್ನು ನೀನು ಊರಿಗೆ ಹೋಗು. ಸೂರ್ಯನು ಉತ್ತರಕ್ಕೆ ತಿರುಗಿದೊಡನೆಯೇ ಈ ಸ್ವಾಮಿ ಶ್ರೀಕೃಷ್ಣನನ್ನು ಮುಂದಿಟ್ಟುಕೊಂಡು ನಿನ್ನವರೊಂದಿಗೆ ಇಲ್ಲಿ ಬಂದು ಹೋಗು, ನಿನಗೆ ಉತ್ತರೋತ್ತರವಾಗಲಿ ಎಂದು ಹರಸಿ ಬೀಳ್ಕೊಡ್ತಾರೆ.
ಇದು ಎಷ್ಟು ಮಹತ್ವಪೂರ್ಣವಾಗಿದೆ ಎಂಬುದನ್ನು ನೀವು ಸರಿಯಾಗಿ ಕೇಳಿ ತಿಳಿದುಕೊಳ್ಳಿ, ಮಹಾಭಾರತವನ್ನು ಓದಿ, ನಾವೆಲ್ಲ ಓದೋಣ ಅಂತ ಹೇಳ್ತಾ ವಿ ಎನ್ ಭಾಗವತ್, ಬರ್ಬಳ್ಳಿ.